ನಮ್ಮ ಬೈಂದೂರು ತಾಲೂಕು ಹಿಂದುಳಿದ ವರ್ಗದ ತಾಲೂಕು ಅಂತ ಇತ್ತು. ಆ ಹಣೆ ಪಟ್ಟಿಯಿಂದ ನಾವು ಹೊರಗೆ ಬರಬೇಕು ಅಂತ ಹೇಳಿ ನಾವು ನಮ್ಮ ಶಾಸಕರು ಮೊನ್ನೆ ದೆಹಲಿಯಲ್ಲಿ ಆ, ಗೌರವಾನ್ವಿತ ಫಿನಾನ್ಸ್ ಮಿನಿಸ್ಟರ್ನ, ಏವಿಯೇಷನ್ ಮಿನಿಸ್ಟರ್ನು ಕೂಡ ಭೇಟಿ ಮಾಡಿದ್ವಿ. ನಮ್ಮ ಫಿನಾನ್ಸ್ ಮಿನಿಸ್ಟರ್ ಕಾರಿಡಾರ್, ಕೊಲ್ಲೂರು ಕಾರಿಡಾರ್ ಆಗಿ ಘೋಷಣೆ ಮಾಡ್ಲಿಕ್ಕೆ ಏನೇನು ಪ್ರಯತ್ನ ಬೇಕು, ಅದಕ್ಕೆ ನಿಮ್ ಸಹಕಾರ ಬೇಕು ಅಂತ ವಿನಂತಿನ ಮಾಡ್ಕೊಂಡಿದೀವಿ. ಏವಿಯೇಷನ್ ಮಿನಿಸ್ಟರ್ ಕೂಡ ಖುಲ್ಲಾ ಇದ್ದಾರೆ. ನಾವು we are ready to do the airport here, but they want land. ಹಾಗಾಗಿ ಆ ದೃಷ್ಟಿಯಿಂದ ನಮ್ಮ ಎಂ ಬಿ ಪಾಟೀಲ್, ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಮಿನಿಸ್ಟರ್ನು ಕೂಡ ಭೇಟಿ ಮಾಡಿ, ವಿನಂತಿ ಮಾಡಿ, ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಸೆಕ್ರೆಟರಿ ಮಂಜುಳಾ ಮೇಡಮ್ ಅವ್ರನ್ನೂ ಕೂಡ ಭೇಟಿ ಮಾಡಿ, ನಾವು ಲ್ಯಾಂಡ್ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೀವಿ. ನಮ್ಮ ರಾಜ್ಯ ಸರ್ಕಾರ ಲ್ಯಾಂಡ್ ಕೊಟ್ರೆ ವಿತ್ ಇನ್ ಇಯರ್ಲಿ ಏರ್ಪೋರ್ಟ್ ಅನ್ನ ಮಾಡ್ಕೊಡೋ ಕೆಲಸ ನಮ್ದು ಅಂತ ಹೇಳಿ ಕೇಂದ್ರ ಸರ್ಕಾರ ಒಪ್ಕೊಂಡಿದೆ. ಅದಕ್ಕೆ ರಾಜ್ಯ ಸರ್ಕಾರ ಮುಂದೆ ಬರಬೇಕಾಗಿದೆ. ಆ ದಿಕ್ಕಲ್ಲಿ ಇವತ್ತಿನ ಸರ್ಕಾರದ ಮಾನ್ಯ ನಮ್ಮ ಜಿಲ್ಲಾ ಮಂತ್ರಿಗಳಿಗೆ ಅವರಿಗೆಲ್ಲರೂ ಕೂಡ ವಿನಂತಿ ಮಾಡ್ಕೊಂತೀನಿ. ಆದಷ್ಟು ಬೇಗ ಲ್ಯಾಂಡ್ ಅನ್ನ ಕೊಡುವಂತ ಕೆಲಸ ಮಾಡಿದ್ರೆ ಆ ಕೊಲ್ಲೂರು ಮೂಕಾಂಬಿಕೆ ಮಾಡುವಂತ ಒಂದು ದೊಡ್ಡ ಸೇವೆ ಅಂತ ನಾನು ಅನ್ಕೊಂಡಿದ್ದೀನಿ. ಒಂದು ಐತಿಹಾಸಿಕವಾದಂತ ಒಂದು ಕಾರ್ಯಕ್ರಮವನ್ನ ನಮ್ಮ ನೆಚ್ಚಿನ ಶಾಸಕರಂತ ಸನ್ಮಾನಿತ ಗುರುರಾಜ್ ಗಂಟೆಹೊಳೆ ಅವರ ಒಂದು ನೇತೃತ್ವದಲ್ಲಿ ಸಮೃದ್ಧ ಬೈಂದೂರು ಮತ್ತೆ ನಮ್ಮ ಕೇಂದ್ರದ ಕೌಶಲ್ಯ ಅಭಿವೃದ್ಧಿ ಕೇಂದ್ರದಿಂದ ಒಂದು ಟೈಅಪ್ ಅನ್ನ ಮಾಡಿಕೊಂಡು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಅನೇಕ ಕಂಪ್ನಿಗಳನ್ನ ಇಲ್ಲಿ ಕರೆಸುವಂತ ಪ್ರಯತ್ನ. ನಾವೆಲ್ಲರೂ ಕೂಡ ಮೆಟ್ರೋ ಸಿಟೀಸ್ಗಳಲ್ಲಿ ನಾವು ನೋಡ್ತೀವಿ. ಅಂದ್ರೆ ಒಂದು ತಾಲೂಕ್ ಕೇಂದ್ರದಲ್ಲಿ ಅಜನೂರ ಅಂತ ಹೇಳಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಅಂಡರ್ನಲ್ಲಿ ಸರ್ಟಿಫೈಡ್ ಒಂದು ಏನು ಒಂದು ಫರ್ಮ್ ಇದೆ ಏನಿದೆ ಅದು ಪ್ಲಸ್ ನಮ್ಮ ಸಮೃದ್ಧ ಬೈಂದೂರಿನ ಅಡಿಯಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಅವರ ಒಂದು ಕೇಂದ್ರದ ಕೌಶಲ್ಯ ಅಭಿವೃದ್ಧಿ ನಿಗಮದಿಂದ ಮಾರ್ಗದರ್ಶನದಲ್ಲಿ ಇವತ್ತು ನಡೀತಾ ಇದೆ. ಇವತ್ತು ಸುಮಾರು ಒಂದು ಆರು ಏಳು ದೇಶಗಳಿಂದ ರೆಪ್ರೆಸೆಂಟೇಟಿವ್ಸ್ ಇಲ್ಲಿ ಬಂದಿದ್ದಾರೆ. ಆ ವಿಶ್ವಾಸ ಇದೆ, ದೊಡ್ಡ ಸಂಖ್ಯೆಯಲ್ಲಿ ಪಿನ್ ಟು ಪ್ಲೈನ್ ಯಾವುದೇ ಒಂದು ಅಪೇಕ್ಷೆ ಪಟ್ಟಂತ ಉದ್ಯೋಗ ದಾತರೇ ಉದ್ಯೋಗ ಅವಕಾಶವನ್ನ ಕೋರಿ ಏನ್ ಬರ್ತಾರೆ, ಅವ್ರಿಗೆ ಬೇಕಾದಂತ ಒಂದು ಪೂರಕವಾದಂತ ಒಂದು ವಾತಾವರಣವನ್ನ, ಅಂದ್ರೆ ಆ ರಿಕ್ರೂಟರ್ಸ್ ಮತ್ತೆ ಎಂಪ್ಲಾಯ್ಮೆಂಟ್ ಅಪೇಕ್ಷೆ ಪಡ್ಕೊಂಡು ಏನ್ ಬರ್ತಾರೆ ಅವರಿಬ್ಬರು ಕೂಡ ಸೇರಿಸುವಂತ ಕೆಲಸ ಇವತ್ತು ನಮ್ಮ ನಮ್ಮ ಮೋದಿಜಿ ಅವರ ಒಂದು ಡ್ರೀಮ್ ಏನಿತ್ತು ಆ ದಿಕ್ಕಲ್ಲಿ ಆ ಪ್ರಯತ್ನ ಶುರುವಾಗಿದೆ. ನಮ್ಗೆ ಗೊತ್ತಿರೋ ಪ್ರಕಾರ ಮೊನ್ನೆ ಬಜೆಟ್ ನಲ್ಲಿ ಅನೌನ್ಸ್ ಆದ್ಮೇಲೆ ಕೇಂದ್ರದಿಂದ ಮೊದಲನೇ ಪ್ರಯತ್ನ ನಮ್ಮ ಬೈಂದೂರಲ್ಲಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಇವತ್ತು ಆಗ್ತಾ ಇದೆ ಅನ್ನೋಕ್ಕೆ ಅತ್ಯಂತ ಹೆಮ್ಮೆ ಪಡ್ತೇನೆ. ಸುಮಾರು ಏಳುವರೆ ಸಾವಿರಕ್ಕಿಂತ ಹೆಚ್ಚಿನ ಯುವ ಶಕ್ತಿ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಇಡೀ ನಮ್ಮ ಕೋಸ್ಟಲ್ ಲೈನ್ ಮತ್ತು ಇವನ್ ಮಲ್ನಾಡ್ ಏರಿಯಾದಿಂದ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಯುವ ಶಕ್ತಿ ಬಂದಿದ್ದಾರೆ. ಇವತ್ತಿನ ಪ್ರಯೋಗವನ್ನ ನೋಡಿ ಇದರ ರಿಸಲ್ಟ್ ಅನ್ನ ನೋಡ್ಕೊಂಡು ಮುಂದೆ ಬೇರೆ ಬೇರೆ ಕಡೆಗೆ ಇದನ್ನ ಎಕ್ಸ್ಪೆನ್ಷನ್ ಮಾಡಕ್ಕೆ ಏನ್ ಮಾಡ್ಬೋದು ಆ ದಿಕ್ಕಲ್ಲೂ ಕೂಡ ಪ್ರಯತ್ನವನ್ನ ನಾವು ನಮ್ಮ ಶಾಸಕರು ಮಾತಾಡಿದೀವಿ.
ವಿಶ್ವಾಸ ಇದೆ. ಇವತ್ತು ಬಂದಂತ ಯುವ ಶಕ್ತಿನ ನೋಡಿದ್ರೆ ಅವರು ವಿಶ್ವಾಸ ಇಟ್ಕೊಂಡು ಬಂದಿದ್ದಾರೆ. ನಾವು ಕೂಡ ಸಂಬಂಧಪಟ್ಟಂತ ಏನು ಇವತ್ತು ಅಜ್ನೋರ ಅಂತ ಹೇಳಿ ಏನೋ ನಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಜೊತೆಗೆ ಟೈಅಪ್ ಮಾಡ್ಕೊಂಡ್ ಕಂಪ್ನಿ ಏನಿದೆ, ಅವ್ರು ಯಾವ ರೀತಿ ಸರ್ವಿಸಸ್ ಅನ್ನ ಕೊಡ್ತಾರೆ, ಆ ಬೇಸಿಸ್ ಮೇಲೆ ಮಕ್ಕಳ ಉಸ್ಕೆ ಇಲ್ಲಿಂದ ಹೋಗ್ಲಿಕ್ಕೆ ವಿಶ್ವಾಸ ಇದೆ. ದೊಡ್ಡ ಸಂಖ್ಯೆಯಲ್ಲಿ ಆಗುತ್ತೆ. ಈಗ ಆಲ್ರೆಡಿ ಅಜ್ನೋರ ಕಂಪ್ನಿ ಅಂಡರ್ ನಲ್ಲಿ ಮೋರ್ ದನ್ ಟೆನ್ ಲ್ಯಾಕ್ಸ್ ಇವತ್ತು ಉದ್ಯೋಗನ ಸೃಷ್ಟಿ ಮಾಡೋದು ಒಂದು ಪ್ರಯತ್ನ ಸಿ ಸಮುದ್ರ ದಾಟಿ ಅಂದ್ರೆ ಹೊರದೇಶದಲ್ಲಿ ಇವತ್ತು ಅವಕಾಶಗಳು ಸಿಕ್ಕಿದೆ. ಒಂದು ಒಳ್ಳೆಯ ಪ್ರಯತ್ನ ಇವತ್ತು ಆಗಿದೆ ಸರ್. ಇದೆಲ್ಲದೂ ಕೂಡ ರಾಜಕೀಯ ಹೋರಾಟ. ನಾವ್ಯಾರು ಕೂಡ ನಿಮ್ಮ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಬಹುಮತ ಇಲ್ಲ ಅಂತ ನಾವ್ ಯಾರೇನು ಹೇಳಿಲ್ಲ. ಅವ್ರ ಪರವಾಗಿ ನೂರ ಮೂವತ್ತೆಂಟು ಜನ ಎಂ ಎಲ್ ಎಗಳಿದ್ದಾರೆ, ಅವ್ರ ಪರವಾಗಿ ಇದ್ದಾರೆ. ಅದ್ರ ಬಗ್ಗೆ ನಮಗೇನು ಅನುಮಾನ ಇಲ್ಲ. ನಮಗೆ ವಿಶ್ವ ನಮಗೆ ವಿಚಾರ ಏನು, ನಿಮ್ಮ ನೈತಿಕತೆ ವಿಚಾರದಲ್ಲಿ ಇವತ್ತು ಗವರ್ನರ್ ಆಫೀಸು ಪ್ರಾಸಿಕ್ಯೂಷನ್ ಅನ್ನ ಕೊಟ್ಟಿದೆ, ನೀವೇನು ಮಾಡಿದಂತ ಹಗರಣ. ಹಾಗಾಗಿ ಆ ಹಗರಣ ನೀವು ಮಾಡಿದಿರೋ ಇಲ್ಲೋ ತನಿಖೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಆ ಸ್ಥಾನದಲ್ಲಿ ಕೂತು ನ್ಯಾಯಯುತವಾದಂತ ತನಿಖೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ದೃಷ್ಟಿಯಿಂದ ನೈತಿಕ ಹೊಣೆ ಹೊತ್ತು ನೀವು ಹೊರಗಡೆ ಬನ್ನಿ, ತನಿಖೆ ಆಗ್ಲಿ, ನೀವು ನಿರಪರಾಧಿ ಅಂತ ಹೇಳಿ ಪ್ರೂವ್ ಆದ್ರೆ ವಾಪಸ್ ಬಂದು ನಿಮ್ಮ ಸ್ಥಾನದಲ್ಲಿ ನೀವು ಕೂತ್ಕೊಳ್ಳಿ. ಅದು ನಮ್ಮ ಒತ್ತಾಯ. Thank you. ಆಗ್ತಾ ಇಲ್ಲ. ಸೊ ಸೋಮೇಶ್ವರದಲ್ಲಿ ಒಂದು ಆರೇಳು ಕೋಟಿಯ ಕಾಮಗಾರಿ ಮುಂದುವರೆದಿ, ಇನ್ನು ಉಳಿದದ್ದು ಆಗ್ಬೇಕಾದ್ರೆ ಟೂರಿಸಂ ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ. ಆ, ಇದು ಅಷ್ಟೇ, ನಮ್ಮ ಗಂಗೊಳ್ಳಿ ಆ, ಮರವಂತೆ ಬೀಚು ಕೂಡ ಆಗ್ಬೇಕಾಗಿದೆ. ನನ್ನ ನನ್ನ ನಮ್ಮ ಯೋಚನೆ ಶಕ್ತಿ ತಕ್ಕಂತೆ ಫಾಸ್ಟ್ ಆಗಿ ಮೂವ್ ಆಗ್ತಾ ಇಲ್ಲ. ನೋಡೋಣ, ಸರ್ಕಾರ ಸ್ವಲ್ಪ ಬೇರೆ ಬೇರೆ ಗೊಂದಲದಲ್ಲಿ ಬೇರೆ ಗ್ಯಾರಂಟಿ ಕಾರ್ಯಕ್ರಮ ಸೀಮಿತವಾಗಿ ಕೆಲಸ ಮಾಡ್ತಾ ಇದೆ. ಬರೋದ್ರಿಂದ ಸಹಕಾರ ಸಿಗ್ಬೋದು ಅಂತ ನಾನು ವಿಶ್ವಾಸ ಇದೆ. ಕಸ್ತೂರಿ ವರದಿ ಪ್ರಕಾರ ಪ್ರಕೃತಿನೂ ಉಳಿಬೇಕು, ಪರಿಸರನೂ ಉಳಿಬೇಕು, ಮನುಷ್ಯರ ಜೀವನನೂ ಕೂಡ ಉಳಿಬೇಕು. ಎರಡನ್ನೂ ಕೂಡ ಇಟ್ಕೊಂಡು ಏನೇನು ಆ ಅನುಕೂಲಗಳನ್ನ ಮಾಡ್ಕೊಡ್ಬೇಕು. ಜನರಿಗೂ ತೊಂದರೆ ಆಗ್ಬಾರ್ದು, ಪ್ರಕೃತಿಗೂ ತೊಂದರೆ ಆಗ್ಬಾರ್ದು. ಇವತ್ತು ಪ್ರಕೃತಿ ಮೇಲೆ ದಬ್ಬಾಳಿಕೆ ಹೆಚ್ಚಾಗ್ತಿರೋ ಪ್ರತಿಫಲ ಇವತ್ತು ಕೇರಳದಲ್ಲಿ ವಯನಾಡದಲ್ಲಿ ಆದಂತಹ ಘಟನೆ ನಮ್ಮ ಕಣ್ಮುಂದೆ ಎಲ್ಲರೂ ಮುಂದಿದೆ. ಸುನಾಮಿ ಘಟನೆಯನ್ನ ನಾವೆಲ್ಲರೂ ಕೂಡ ಕೇಳಿದ್ವಿ. ಹಾಗಾಗಿ ಪ್ರಕೃತಿ ಮತ್ತೆ ಮನುಷ್ಯನ ಒಂದು ಜೀವನ ಎರಡೂ ಕೂಡ ನಡೆ ನಡಿಲಿಕ್ಕೆ ಏನೇನು ನಮ್ಮ ಕೇಂದ್ರ ಸರ್ಕಾರ ಮಾನದಂಡವನ್ನು ಹೆಜ್ಜೆ ಇಡ್ತಾ ಇದೆ, ಆ ಪೂರಕವಾಗಿ ಚರ್ಚೆಯನ್ನು ಮಾಡ್ಕೊಂಡು ಆ ದಿಕ್ಕಲ್ಲಿ ಗಮನ ಕೊಡ್ತೀವಿ.
ಸರ್, ಎರಡು ಮೇಜರ್.